ಸರ್ವೆ ಪ್ರಾರಂಭ ಮಾಡಿದೆ. ಅದರ ಪೂರ್ವಭಾವಿ ಸಿದ್ಧತೆ ಅಂತೇಳಿ ಉಳ್ಳಾಗಡ್ಡಿ ಓಣಿಯಲ್ಲಿ ಇವತ್ತು ಒಂದು ಗಾಡಿ ಬಂದ್ರೆ ಹಿಂದೆ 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 ಇಲ್ಲಿ ಮೆದರೋಣ್ಯಾಗ ಬಂದು ಮೇಲೆ ಬಂದಾರ ಬೆನ್ನಟ್ಟಿ. ಎಲ್ಲ ಮಾಧ್ಯಮಗಳ ಸಹಯೋಗದೊಂದಿಗೆ ಹಾಗೂ ಅಧಿಕಾರಿಗಳ ಸಹಯೋಗದೊಂದಿಗೆ ಏನು ಈ ಕೂಡಲೇ ಇದನ್ನ ಪಾಲನ್ನು ಜಪ್ತಿ ಮಾಡ್ತೈತಿ. ಇದಕ್ಕೆ ಸೂಕ್ತವಾದಂತ ಕಾರ್ಪೊರೇಷನ್ ದಂಡ ಕೂಡ ವಿಧಿಸಲಾಗುತ್ತೆ ಅನ್ನುವಂಥ ಮಾತು.
ಎಷ್ಟು ಪರ್ಸೆಂಟೇಜ್ ಇರ್ಬೋದು ರೀ ಇದು? ಎಷ್ಟು ಪರ್ಸೆಂಟೇಜ್ ಐತ್ರಿ?
ಫಿಫ್ಟಿ ಟೂ ಮೈಕ್ರಾನ್ ಮೇಲೆ ಇರ್ಬೇಕ್ರಿ.
ಹಾಂ.
ಕರ್ನಾಟಕ ಹಾಗೂ ಭಾರತ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಸುತ್ತೋಲೆ ಹೊರಡಿಸಿದೆ. ಐವತ್ತೆರಡು ಮೈಕ್ರಾನ್ ಮೇಲೆ ಇರಬೇಕು. ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಬ್ಯಾನ್ ಅಂದ್ರೆ ಇದು ಸಿಂಗಲ್ ಯೂಸ್ ಸರ್. ಇದು ಇವೆರಡು ಕುಡಿಸಿದ್ರು ಫಿಫ್ಟಿ ಟೂ ಮೈಕ್ರಾನ್ಸ್ ಆಗೋದಿಲ್ಲ. ಆಮೇಲೆ ಇದನ್ನ ಆಯ್ಕೆ ಮಾಡುವವರು ಇದನ್ನ ಡಿಸ್ಪೋಸ್ ಇದು ರೀ ಡಿಸ್ಪೋಸಬಲ್ ಆಗೋದಿಲ್ಲ. ಹಂಗಾಗಿ ಇದು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಈ ಪ್ಲಾಸ್ಟಿಕ್ ಅನ್ನು ಸಂಪೂರ್ಣವಾಗಿ ಬ್ಯಾನ್ ಮಾಡಿದೆ. ಇದರ ವಿರುದ್ಧವಾಗಿ ಕರ್ವೆ ಏನು ಕನ್ನಡ ನಾಮಫಲಕ ಮತ್ತು ಪ್ಲಾಸ್ಟಿಕ್ ಅಭಿಯಾನ ಎರಡೂ ಕೂಡ ಒಟ್ಟೊಟ್ಟಿಗೆ ಪ್ರಾರಂಭ ಮಾಡಿದ್ವಿ ಅನ್ನುವಂಥ ಮಾತು ತಮ್ಮೆಲ್ಲ ವಾಹಿನಿಗಳ ಮುಂದೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಇಲ್ಲಿಂದ ಪ್ರಾರಂಭ ಆಗಿದೆ, ಇಲ್ಲೇ ಇದು ನಿಂದ್ರಲ್ಲ, ಸಮಗ್ರವಾಗಿ ಮುಂದೆ ಹಂಗೆ ಹೊರಿತಾ ಇರ್ತದೆ ಈ ಅಭಿಯಾನ ಅನ್ನುವಂಥ ಮಾತು ಹೇಳ್ತೇನೆ.